ಹಾಯ್ ಗೆಳೆಯರ, ನಾ ಯಾರಪ್ಪ ಅಂದ್ರೆ ನಿಮ್ಮ ಮನೆಯ ಹುಡುಗ ಮಹೇಶ್ ಬಡಿಗೇರ್ ಅವರು. ಪ್ರಕಾಶ್ ಬಡಿಗೇರಿಗೆ ಒಂದಿಷ್ಟು ಕ್ವಶನ್ ಕೇಳ್ತೀವಿ, ಆನ್ಸರ್ ಮಾಡ್ತಾರೆ ಇಲ್ಲ ಅಂತ ಕೇಳೋಣ ಬನ್ನಿ.
ನಮಸ್ತೆ ಸರ್.
ನಮಸ್ಕಾರ.
ಹಾಂ ರೀ.
ಮದುವೆ ಆಗಿದೆ?
ಆಗೈತೆ ಸರ್, ಮದುವೆ ಆಗೈತಲ್ರಿ.
ಹೆಂಗೆ ನಡೆದೈತಿ ರೀ ವಿಡಿಯೋ ರೀ?
ಏನು ರೀ ವಿಡಿಯೋ ರೀ? ವಿಡಿಯೋ ಚಲೋ ನಡೋದೈತ್ರಿ.
ಚಲೋ ನಡೆದೈತಿ.
ಹಾಂ ರೀ.
ಏನೇನು ಮಾಡ್ತೀರಿ?
ಅಂದ್ರೆ ಹೌದು ರೀ, ಹಾಡ ಆಡ್ತೇವೆ ರೀ, ವಿಡಿಯೋ ಮಾಡ್ತೇವೆ ರೀ, ಮತ್ತು ಹೊಲ್ದಾಗ ಕೆಲಸನೂ ಮಾಡ್ತೇವೆ ರೀ.
ಹಾಡ ಅಂತ ಆಡ್ತೀರಿ? ಹಾಂ ರೀ.
ಹಾಂ ರೀ.
ಮತ್ತು ಯಾರು ಲವರ್ ಗಿವರ್ ಇದ್ದಾರ?
ಏ ಇಲ್ರಿಪ್ಪ, ಅದು ಅಂಥದ್ದು ಗೊತ್ತಿಲ್ಲ ರೀ ನಮಗೇನು.
ಯಾಕ್ರಿ?
ಏ ಫಲಸ್ರಿಪ್ಪ, ಅವೆಲ್ಲ ಕೇಳಬೇಡ್ರಿ, ನಮ್ಗೆ ಆಗಿ ಬರೋದಿಲ್ಲ.
ಏನು ಹೊಲಸು ಅಂತೀರಿ ನೀವು?
ಯಾಕೆ ರೀ?
ಇಟ್ಟಿಷ್ಟು ಹುಡುಗರು ತೊಗೊಂಡು ಹೊಂಟಾರೆ ಆ ಕಡೆ. ನೀವು ನಮಗೆಲ್ಲಕ್ಕೆ ನಾನು ನಿಮ್ಗೆ ಕೇಳಕತ್ತಿದ್ದೀರಿ.
ನಿಮ್ಗೆ ನಿಮಗೂ ಇರ್ಬೇಕಲ್ರಿ. ಹೌದ್ರಾ? ಇಲ್ಲಿ ಬಿಡ್ರಿ, ಇಬ್ಬರಿಗೆಲ್ಲ ಕಿರಿಕಿರಿ ಬೇಡ, ಹೌದಿಲ್ಲ?
ಹಾಂ ರೀ.
ಹಾಂ ರೀ.
ನೀವು ಮುಂದೆ ಏನು ಮಾಡ್ಬೇಕಂತ ಮಾಡಿದ್ದೀರಾ?
ಅಂದ್ರೆ ರೀ,
ಇನ್ನು ದೊಡ್ಡ ವ್ಯಕ್ತಿಯಾಗಿಂದ.
ಏ ಹೊಲ್ದಾಗ ಒಂದು ನಾಲ್ಕು ಎಮ್ಮೆ ಮಾಡ್ತೀನಿ ರೀ. ಎಮ್ಮೆ ಮಾಡಿಕ್ಸಂದು ಎಮ್ಮೆ ಕಾಯ್ಕೋತಿರ್ತೀನಿ ರೀ.
ಹಾಂ, ಈ ವಿಡಿಯೋ ಮಾಡ್ತಾ ಇದ್ದೀರಲ್ಲ, ಇದರಿಂದ ಸಿಕ್ಕಾಪಟ್ಟೆ ವಿಡಿಯೋ ವೈರಲ್ ಆಗಿದೆ.
ಹಾಂ ರೀ. ಹಾಂ ರೀ, ಆಗೈತೆ ಅಲ್ರಿ.
ಎಷ್ಟು ಚಾನಲ್ ಅದಾವ ರೀ?
ನನ್ನ ಮೂರು ಚಾನಲ್ ಅದಾವೆ ರೀ.
ಮೂರು ರೀ.
ಹಾಂ ರೀ. ಒಂದು ಒಂದು ಲಾಗ್ಸ್ ಐತ್ರಿ, ಒಂದು ಕಾಮಿಡಿ ಐತ್ರಿ, ಒಂದು ಫ್ಯಾಮಿಲಿ ಸ್ಟೋರಿ ಐತ್ರಿ.
ಯಾವ್ಯಾವ ರೀ? ಹಾಂ ರೀ. ಹಾಂ, Family story.
ಹಾಂ ರೀ.
ಇನ್ನು ಇಷ್ಟಕ್ಕೊಳಗೆ ಭಾಳ ಯಾವ ಮಾಡ್ತೀರಾ?
ಫ್ಯಾಮಿಲಿ ಸ್ಟೋರಿ ಮಾಡ್ತೀವಿ ರೀ, ಹಳ್ಳಿ ಸ್ಟೋರಿ.
ಹಳ್ಳಿ ಸ್ಟೋರಿ ಇವತ್ತು ಮಾಡಿದ್ದೀರಲ್ಲ, ಆ ಹುಡುಗಿ ಎಲ್ಲಿ ಅವಳು?
ಹಾಂ ರೀ. ಆ ಹುಡುಗಿ ಹಿಟ್ನಳ್ಳಿದ್ರಿ, ಸೌಜನ್ಯ ಅಂತೇಳಿ.
ಹಿಟ್ನಾಳಿ ರೀ.
ಹಾಂ, ತಾಯಿ ಮಲ್ತಾಯಿ ಅನ್ನೋ ವಿಡಿಯೋ ಮಾಡಾಕತ್ತಿದ್ದೀವಿ ರೀ.
ಹಾಂ ರೀ. ಆ ಹುಡುಗಿ ಹೊಳೆ ಅಲ್ಲಿ ಏನ್ರಿ ಡೋಣೆ ಹರ್ಕೊಂಡು ಹೊಂಟಿಲ್ಲ ರೀ.
ಹಾಂ, ಅದೊಂಥರ ಶೀನ್ ಐತ್ರಿ. ಆ ಶೀನ ಮಲ್ತಾಯಿ ಆಕಿನ ಡೋಣ್ಯ ನುಗ್ಗಿ ಹೊಕ್ಕಳ.
ಮತ್ತು ಹಂಗೆ ನಮ್ಮ ಸಿದ್ದನಿಗೆ ಈಶಾಡಕ್ಕಂತ ಹಚ್ಚಿದ್ದೀರ ರಾಡಿಯಲ್ಲಿ.
ಅವ ಸಾಲಿ ಮಾಸ್ತರ್ ರೀ Siddu, ಸಾಲಿ ಕಲ್ಸು ಸರ್.
ಹಾಂ ಹೌದು, ಹ್ಞೂ ರೀ,
ಆ ಸರ್ ಹೋಗಿ ಕಾಪಾಡ್ಕೊಂಡ್ ಬರ್ತಾನ್ರಿ.
ಕಾಪಾಡ್ಕೊಂಡು ಬರ್ತಾರೆ.
ಹ್ಞೂ ರೀ.
ಹೆಂಗೆ ನಡೀತಾ ಇದೆ ನಿಮ್ಮ ಜೀವನ?
ಏ ಜೀವನ ಭಾರಿ ನಡೋದು ಸರ್.
ಭಾಳ ನಡೀತೈತ್ರಿ, ಆರಾಮದಿರಿ?
ಹಾಂ, ಆರಾಮ. ಇಟ್ಟೊತ್ತಾಗ ನಾನು ಕೇಳಿದ್ರೆ ನಾ ನಿಮ್ಗೆ ಕೇಳ್ತೀನಲ್ರಿ, ಕೊಡ್ರಲ್ಲ ಕೈಯಾಗ.
ಹಾಂ ಕೇಳ್ರಿ.
ಹ್ಞೂ. ಇವತ್ತು ನಾವು ಮಹೇಶ್ ಬಡಿಗೇರ್ ಅವ್ರನ್ನ ಮಾತಾಡ್ಸೋ ಬನ್ನಿ. ಸರ್ ನಮಸ್ಕಾರ ರೀ.
ಹಾಂ ಹೇಳ್ರಿ.
ನಿಮ್ಮೂರು ಯಾವ್ದ್ರಿ?
ನಮ್ಮೂರು ಬಸವನ ಬಾಗೇವಾಡಿ ತಾಲಿ ಒಂದು ಕುದುರೆ ಸಾಲೋಡಿ ಗ್ರಾಮ.
ಹೌದ್ರಾ?
ಹಾಂ ರೀ.
ನಿಮ್ಮ ತಂದೆ ತಾಯಿಯವ್ರ ಹೆಸರು?
ನಮ್ಮ ತಂದೆ ತಾಯಿ ಹೆಸರು ನಾರಾಯಣ, ಗೀತಾ.
ಹಾಂ. ಎಷ್ಟು ಮಂದಿ ನೀವು ಅಣ್ಣ ತಮ್ಮ ಅಕ್ಕ ತಂಗಿ?
ಮೂರು ಮಂದಿ ರೀ ಒಟ್ಟು, ನಮ್ಮ ತಮ್ಮ ತಂಗಿ.
ಹೌದ್ರಿ. ನೀವು ದೊಡ್ಡೋರಾ?
ಹಾಂ ರೀ.
ವಯಸ್ಸು ಎಷ್ಟ್ರಿ ನಿಮ್ಗೆ?
ವಯಸ್ಸು ಭಾಳ ಅಂದ್ರೆ ಒಂದು ಹದಿನಾಲ್ಕು ರೀ.
ಸಾಲಿ ಹೋಕ್ಕಿರಿ?
ಹಾಂ ರೀ.
ಎಷ್ಟನೇ ಇದೀರಿ?
ಏಳನೇ ಐತೆ ರೀ.
ಹೌದ್ರಾ? ಈಗ ವಿಡಿಯೋ ಮಾಡ್ಬೇಕಂತ ಹೆಂಗೆ ಹೊರಗೆ ಬತ್ ನಿಮಗೆ?
ಹಾಗೆ ಮೈಯಾಗ ಸ್ವಲ್ಪ ಖುಷಿ ಬರ್ತದೆ, ಮಾಡ್ತಿದ್ದಿಲ್ಲ ರೀ.
ಹೌದ್ರಾ? ಹಾಂ ಹಾಂ
ಸುಮ್ಮನೆ ಇದೊಂದು ಹುಚ್ಚಿದ್ದಿದ್ದಿಲ್ಲ, ಒಂದು ವಿಡಿಯೋ ಮಾಡಿದೆ, ಅದು ಫುಲ್ ವೈರಲ್ ಆಗೋಣ ಇದೇ ಕೂತ್ರಿ ತಲೆಯಾಗ, ಕಂಟಿನ್ಯೂ ಮಾಡಕತ್ತೆ ರೀ.
ಹಾಂ ರೀ. ಹಾಂ ಹಾಂ. ಮೊನ್ನೆ ನೀವು ನಮ್ಮ ಜೊತೆ ಒಂದು ನಾಲ್ಕು ಶೂಟಿಂಗ್ ಮಾಡಿದ್ರಿ, ಮಲ್ಲು ಜಮಖಂಡಿ ಅವ್ರ ಜೊತೆ ಮಾಡಿದ್ರಿ.
ಹಾಂ ರೀ. ಹಾಂ ರೀ.
ಮಲ್ಲು ಜಮಖಂಡಿ ಅವ್ರು ಹೆಂಗೆ ಪರಿಚಯ ಆದ್ರಿ ನಿಮಗೆ?
ಅವ್ರು ಫೋನ್ ಹಚ್ಚಿದ್ರಿ.
ಫೋನ್ ಹಚ್ಚಿದ್ರೆ ಹೆಂಗೆ?
ಹಾಂ ರೀ.
ಯಾವ ಮಾ ಇನ್ನೂ ಬಿಡುಗಡೆ ಆಗಿಲ್ಲ ವಿಡಿಯೋ
ಇನ್ನೂ ಬಿಡುಗಡೆ ಆಗಿಲ್ಲ, ನಾಳೆ ಐತಾರು ದಿವಸ ಆಕತ್ರಿ.
ಆಕೈತ್ರ?
ಹಾಂ,
ಆಯ್ತು ಸರ್, ಮನ್ಗಂಡ್ರಿ ಇನ್ನೂ ಉತ್ತರ ಮಟ್ಟಕ್ಕೆ ಬೆಳೀರಿ. ಮತ್ತು ನಿಮ್ಮ ಮನ್ಯಾಗ ಹೆಂಗೆ ಸಪೋರ್ಟ್ ಐತ್ರಿ ನಿಮಗೆ?
ಫೋಟೋ ಐತ್ರಿ.
ಫುಲ್ ಸಪೋರ್ಟ್ ಐತ್ರಿ.
ಹಾಂ ರೀ.
ಹೋದಲ್ಲಿ ಬಂದಲ್ಲಿ ಮಂದಿ ಕೂನ್ ಹಿಡಿತಾರೆ, ಮತ್ತು ಫೋಟೋ ಗಿಟೋ ತಕ್ಕೋತಾರೆ ಮನಗಂಡ.
ಹಾಂ ರೀ.
ನಮ್ಮ ಜೊತೆ ಶೂಟಿಂಗ್ ಬಂದಾಗೆ ನಮ್ಮೂರಾಗೆ ಶೂಟಿಂಗ್ ಮಾಡಕ್ಕೆ ಬಿಡಲಿಲ್ಲ ನಿಮಗೆ.
ಹಾಂ ತಗೋತೀವಿ. ಹಾಂ,
ಮತ್ತು ನಿಮ್ಗೆ ಯಾರಲ್ಲ ಲವರ್ ಗಿವರ್?
ನಮಗೆ ಲವರ್ ರೀ ನಮ್ಮ ಲವರ್ ಏನ್ರಿ?
ಹಾಂ ರೀ. ಏ, ಇಲ್ಲ, ಬಾಯಿ ಬಾಯಿಲೇ ಹೇಳ್ರಿ ಸರ್, ದುಃಖ ಕಮ್ಮಿ ಮಾಡ್ಕೊರಿ ಹೇಳ್ರಿ.
ನಮ್ಮ ಲವರ್ ರೀ, ನಮ್ಮ ಶನಿ ಸುಳ್ಳು ಮಕ್ಕಳ್ರಿ.
ಹಾಂ ರೀ. ಯಾಕ್ರಿ?
ನಮ್ಗೆ ಯಾಕೆ ಲವರ್ ಇರ್ತಾರ್ರಿ ಅವ್ನವ್ರ?
ಏನು ಅಲ್ರಿ ಸರ ನೀವು
ಎಲ್ಲ ನೋಡಿ ಸುಳ್ಳು ಮಕ್ಕಳು ಅಂತವ್ರು ಕರ್ಕೊಂಡು ಹೋಗ್ತಾರೆ. ನಾವೇನ್ ದಾಡಿ ಮಾಡಿವ್ರಿ ಅವ್ರಿಗೆ?
ಅಲ್ಲ
ಎಲ್ಲ ಕಡೆ ಇದು ಮಾಡ್ತೀವಿ, ಆದ್ರೆ ನಾವು ಲವ್ ಮಾಡಕ್ ಇಲ್ರಿ ಅವ್ರು ನಮ್ಮನ್ನ.
ಇಲ್ಲ ಈಗ ಫೀಲ್ ಆಗಿ ಹೇಳಾಕತ್ತಿರೋ, ಹೊಟ್ಟೆ ಕಿಚ್ಚುಗಳಾಕತ್ತಿರೋ ಹುಡುಗಿಯರ್ ಬಿದ್ದ ಯಾಕ್ರಿ?
ಹೊಟ್ಟೆ ಕಿಚ್ರಿ ಹುಚ್ಚ ಮಕ್ಳು ಏನೇನ್ರ ಮಾಡ್ತಿರ್ತಾವ ಹುಡುಗಿಯರಿಗೆ.
ಮತ್ತೆ
ನಮ್ಮ ಒಬ್ಬರ ಕನಸು ಕಾಣೋದೈತ್ರಿ, ಒಂದೇ ಯಾವ ಆಗಲ್ಲ ಐತ್ರಿ.
ಮತ್ತೆ ಯಾರಿಗೆ ಪ್ರಪೋಸ್ ಗಿಪೋಸ್ ಮಾಡ್ಬೇಕ್ರಿ?
ಹಾ ರೀ, ಕಾಲ್ ಮೇಲೆ ಹರಿಯಂಗ್ ಹೊಡಿತಾರ್ರಿ.
ಪ್ರಪೋಸ್ ಮಾಡ್ಬೇಕು ಹಿಂಗೆ ಆಗ್ಯಾವ್ರೆ?
ಹ್ಞೂ ರೀ,
ಏ ಸಮಾಧಾನ ಮಾಡ್ಕೊರಿ, ಮುಂದೊಂದು ದಿನ ನೀವು ಲವರ್ ಬರ್ತಾರೆ ನಿಮಗೂ. ನೀವು ಲವ್ ಮಾಡೋ ಹುಡುಗಿ ಹೆಂಗಿರ್ಬೇಕು?
ನಾವು ಲವ್ ಮಾಡು ಹುಡುಗಿರಿ ಚಂದ ಇರ್ಬೇಕು.
ಹಾಂ ರೀ. ಮತ್ತೆ ರೀ
ಹಾಂ ರೀ,
ಏನು ಚಂದ ಇರ್ಬೇಕು? ಅವ್ರು ಚಂದ ಇರ್ಬೇಕು ಹೆಂಗೆ?
ಅವ್ರು ಅವ್ರು ಚಂದ ಇರ್ಬೇಕ್ರಿ.
ಹೌದಾ?
ಏನ್ರ ಕೇಳ ತಪ್ಪು ತಿಳ್ಕೊಬೇಡ್ರಿ.
ಆಯ್ತು ರೀ. ಈಗ ಹೋಗಿ ಯಾರಿಗೇನು ಚಂದ ಅನಿಸಿದಾರೆ ಪ್ರಪೋಸ್ ಮಾಡಿರ್ಲಿ, ಏನಂತಾರ ನೋಡೋಣ.
ಕಾಲ್ ಮಾಡ್ತಂದು ಹೊಡ್ಸೋಬೇಕಾಕತ್ತ.
ಓ, ಇದ್ದೆಲ್ಲ ಮುಂದೆ ಕೊಯ್ದು ಅದ ಅಲ್ರಿ.
ಹಾಂ ರೀ,
ಹ್ಞೂ ಆಯ್ತು ರೀ, ಅಲ್ಲಿ ತನಕ ಸಮಾಧಾನ ಮಾಡ್ಕೋರಿ. ಯಾವಾಗ ಬೀಳ್ತಾರ ಒಂದು ಹುಡುಗಿ ಬಿದ್ದು ಬೀಳ್ತಾರೆ.
ಹಾಂ ರೀ. ನಮ್ಮ ಸಿದ್ದಣ್ಣ ಒಂದ್ ಎರಡು ಮಾತು ಮಾಡ್ತಾರ ಅಂದಾರೆ. ಈಗ ನಾ ಹಿಡಿತೀನಿ ರೀ ಕ್ಯಾಮ್ರಾ ರೀ.
ಏ ಹಾಂ ರೀ, ಹಾಂ ಸಿದ್ದು ನಂಗೆ.
ಹಾಂ
ಏ ಸಿದ್ದು ನನ್ನ ಕ್ವಶನ್ ಕೇಳ್ರಿ, ನಾ ಕ್ಯಾಮ್ರಾ ಹಿಡಿತೀನಿ. ಹಾಂ.
ಹೌದು ರೀ ಸರಿ. ಅವ್ರು ನಿಮ್ಮದು?
ನಮ್ಮದು ಮೊದಲನೇದಾಗಿ ಹೇಳ್ಬೇಕಪ್ಪ ಅಂತಂದ್ರೆ ಬಸವನ ಬಾಗೇವಾಡಿ ತಾಲೂಕು.
ಹಾಂ ರೀ.
ನಾವು ಹುಟ್ಟಿದ್ದು ಬೆಳೆದೆಲ್ಲ ಬಸವನ ಬಾಗೇವಾಡಿಗೆ.
ಅಂತಂಬ್ರಿ ಹೆಸ್ರು?
ನಾವು ಮೂರು ಮಂದಿ ಇದೇವೆ ರೀ.
ನಿಮ್ಮ ಅಪ್ಪ ಅಮ್ಮ ರೀ?
ನಮ್ಮ ಅಪ್ಪ ಅಮ್ಮ ಹೊಲ್ದಾಗಿ ಮಾಡ್ತಾರೆ, ಅವರು ಫಾರ್ಮರ್ ಅದಾರ ರೀ.
ಹಾಂ ರೀ. ಹೆಸ್ರು ರೀ?
ಬಸವರಾಜ ತಂದೆ ಸರಿ, ಸುವರ್ಣ ಅಂತ ನಮ್ಮ ತಾಯಿ ಹೆಸರು ರೀ.
ತಾಯಿ ಹೆಸ್ರು?
ಸುವರ್ಣ ರೀ.
ಸುವರ್ಣ ರೀ.
ಹಾಂ ರೀ.
ಹಾಂ ರೀ. ನೀವು ಏನು ಮಾಡ್ಬೇಕಂತ ಮಾಡಿದ್ದೀರಾ ಈಗ?
ನಾವು ದೊಡ್ಡವರಾಗಿ ಮದುವೆ ಮಾಡ್ಕೋತ ಮಾಡೇವ್ರಿ.
ಹಾಂ ರೀ.
ಮದುವೆ ಆದ್ಮೇಲೆ ಮಕ್ಳು ಮಾಡ್ಕೋತ ಮಾಡೇವ್ರಿ.
ಮದುವೆ ಮಕ್ಳು ಹೆಂಗೆ ಮಾಡ್ತೀರದು?
ಅದು ಮದುವೆ ಆದ್ಮೇಲೆ ಮಕ್ಳು ಹೆಂಗೆ ಮಾಡ್ತಾರಂದ್ರೆ ಎಲ್ಲರೂ ಹೆಂಗೆ ಮಾಡ್ತಾರೆ ನಾವು ಹಂಗೆ ಮಾಡ್ತೇವೆ ರೀ.
ಎಲ್ಲೋ ರೀ ಹೆಂಗೆ ಮಾಡ್ತಾರೆ ಹಾಗೆ ಮಾಡ್ತೀರಾ?
ಹಾಂ, ಎಲ್ಲರೂ ಹೆಂಗೆ ಮಾಡ್ತಾರೆ ನಾವು ಹಾಗೆ ಮದುವೆ ಮಾಡಿ.
ನಮ್ಮ ನೀವು ನಾಳೆ ಮದುವೆಗೆ ನಮ್ಗೆ ಕರಿತೀರಾ? ನೀವು ಮಾಡೋ ಮುಂದಾಗೆ ನಾವು ನೋಡಬೇಕು.
ಹಾಂ, ಎದಕ್ಕೆ ರೀ ಮದುವೆ ಆಗಾಗು ಏನು ರೂಮ್ನಾಗ ಪರ್ಸ್ನೇಟ್ ಮಾಡಾಗ್ರಿ?
ಏನು ನೀವು ಮಕ್ಕಳು ಹೆಂಗೆ ಮಾಡ್ತೀರಾ ಅವಾಗ ನೋಡ್ಬೇಕು ನಾವು.
ಅವಾಗ ನೋಡ್ಬೇಕಂದ್ರೆ ಅದು ಹಂಗೆ ಸಿಗಲ್ರಿ. ಅದು ಬೇಕಾದ್ರೆ ಯೂಟ್ಯೂಬ್ ಚಾನಲ್ಗಳು ಹೇಳ್ತೇನೆ, ಒಂದಿಷ್ಟು ರೂಮ್ನ್ಯಾಗ ಚಾನಲ್ಗಳು ಹೇಳ್ತೇನೆ ರೀ, ಅವು ಸರ್ಚ್ ಮಾಡಿರಿ.
ಯಾವ್ಯಾವ ರೀ
ಅವು ಭಾಳ ಅದಾವ ರೀ ಈಗ ಇಂತೆಲ್ಲ ಹೇಳುವಂತೆಲ್ಲ ಆಮೇಲೆ ವಿಡಿಯೋ ಮುಗ್ದಿಂದ ಹೇಳ್ತೇನೆ ರೀ ಕೊರ್ನ.
ಅವು? ಯಾವ ಈ ಸದ್ಯ ಹೇಳ್ಬೇಕ್ರಿ ವಿಡಿಯೋದಲ್ಲಿ.
ಇಲ್ಲ ಇಲ್ಲ, ಇಂಥ ಲೈವ್ ಎಲ್ಲ ಎಲ್ಲ ಹೇಳಂಗಿಲ್ಲ ರೀ ಕೊರ್ನ. ಅದು ಆಮೇಲೆ ಪರ್ಸ್ನಲ್ ಭೇಟಿ ಆಗಿತ್ತು ಅವಾಗ ಹೇಳಂದ್ರಿ.
ಹಾಂ ರೀ. ಒಂದು ಹುಡುಗಿಯರು ಪ್ರಪೋಸ್ ಮಾಡಿದ್ದೀರಾ?
ಏನು ಮಾಡೋದ್ರಿ, ನಮ್ಮ ಜೀವನಾನೇ ಭಾಳ ಖರಾಬ್ ಅದ್ರಿ. ದೇವ್ರ ನನಗತ್ತೇಳ್ರಿ ಒಂದು ಹುಡುಗಿನೂ ಹುಡ್ಸಿಲ್ರಿ. ಏನು ಮರ್ತಾನೋ ಏನಿದ್ ಗನ್ನಾರ್ದ ನನ್ನ ಹಣೆ ಬರ ಬರ್ದಾನೋ ಒಂದು ಗೊತ್ತಾಗಲ್ಗೈತ್ರಿ.
ಹ್ಞೂ ರೀ.
ಅದಕ್ಕೆ ಭಾಳ ದೊಡ್ಡ ತ್ರಾಸ ಆಗೈತ್ರಿ ನನಗೆ. ಒಂದು ಡಿಗ್ರಿ
ಒಂದು ಸತ ಪ್ರಪೋಸ್ ಮಾಡಿ ನೋಡ್ಬೇಕ್ರಿ ಯಾರಿಗಾರೆ.
ಅದನ್ನು ಪ್ರಯತ್ನ ಮಾಡೇನ್ರಿ. ಒಮ್ಮೆ ಒಂದು ಹುಡುಗಿ ಪ್ರಪೋಸ್ ಮಾಡಕ್ಕೆ ಹೋಗಿದ್ದೆ ರೀ.
ಹಾಂ
ತರ್ಬಿಸಿದ್ದೆ ರೀ, ನಮ್ಮ ದೋಸ್ತನ ಕರ್ಕೊಂಡು ಹೋಗಿದ್ದೆ ರೀ ಗಾಡಿ ತೊಗೊಂಡು.
ರೀ.
ನಿಂತಳ್ರಿ, ನಿಂದ್ರ ತಂದೇರಿ, ನಿಂತಳ್ರಿ ಗಗ್ರಿ ಒತ್ತೆ ಹಿಡ್ಕೊಂಡಳ್ರಿ. ಯಾಕೆ ಅಂದಳ್ರಿ.
ಹ್ಞೂ ರೀ. ಹ್ಞೂ ರೀ.
ಮತ್ತು ನಾನು ಲವ್ ಮಾಡ್ತೇನೆ ಲವ್ ಮಾಡ್ತಿಲ್ಲ ತಂದೇರಿ.
ಹ್ಞೂ
ನಂದು ಎಂಗೇಜ್ಮೆಂಟ್ ಆಗ್ಯದ ಹೋಗಂದ್ಬಿಟ್ಟಲ್ರಿ. ಬಂದ್ಬಿಟ್ಟೆ ಗಾಡಿ ಚಾಲು ಮಾಡ್ಕೊಂಡು.
ಮಾಡ್ಬಿಟ್ರಿ.
ಏನಾಯ್ತು ಅಂತ ಫೀಲ್ ನಂಗೆ
ಆ ಪಿಲ್ ಹೇಳ್ಬೇಕಂದ್ರೆ ದೊಡ್ಡ ಪಿಲ್ ರೀ ಅದು. ಅದು ಏನ್ ಅಂತ ಪಿಲಪ್ಪ ಅಂತಂದ್ರೆ ಏನ್, ಆಕಿ ನಮ್ಮ ಕಾಲೇಜ್ಗೆ ಬರ್ತಿದ್ದಲ್ರಿ.
ಹಂಗೆ ಲವ್ ಮಾಡಿದ್ರಿ ಅವಳಿಗೆ? ಹಾಂ ರೀ.
ಕಾಲೇಜ್ ಬರ್ತಾ ಬರ್ತಾ ಲವ್ ಆಗಿತ್ತು. ಆಕಿನೂ ನಾನು ನೋಡ್ತಿದ್ದಲ್ರಿ, ನಾನು ಆಕೆ ನೋಡ್ತಿದ್ದೆ. ಆದ್ರೆ ನಾನು ಒಂದ ಏನಾಗಿದ್ದಪ್ಪ ಅಂತಂದ್ರೆ ಆಕಿ ನನ್ನ ಒಬ್ಬ ನೋಡ್ತಾಳ ಅನ್ನೋದು ತಪ್ಪು ಕಲ್ಪನೆ ಆಗಿಬಿಟ್ಟತ್ರಿ ಅದು.
ರೀ.
ಎಲ್ಲರೂ ನೋಡ್ತಿದ್ದಲ್ರಿ ಆಕಿ.
ಹ್ಞೂ ರೀ.
ಅದಕ್ಕೆ ಹಿಂಗಾಗಿ ಪ್ರಪೋಸ್ ಮಾಡಿದೆ.
ಮಾಡಿದ್ದೀರಾ?
ಏನು ಮಾಡೋದ್ರಿ?
ಅದೇ ರೀ, ನೀವು ಏನೋ ಮಾಡ್ತೀರ ಅಂತೀರಲ್ಲ, ಅದು ಮಾಡಿದ್ದೀರಾ?
ಇಲ್ಲ ಇಲ್ಲ, ಅದೇನು ಮಾಡಿಲ್ರಿ. ಒಟ್ಟ ಒಟ್ಟ ಏನು ಕೇಳಬೇಡ್ರಿ.
ಏನು ಮಾಡಿಲ್ರಿ. ಆದ್ರೆ ಎಲ್ಲಿರ್ತೀರಿ ಈಗ?
ನಾವು ಇಲ್ಲೇ ಬಿಜಾಪುರ ಶಿವ ಸರ್ಕಲ್ದಾಗ ಇರ್ತೀವಿ ರೀ.
ಶಿವ ಸರ್ಕಲ್ ರೀ.
ಹ್ಞೂ ರೀ, ಏರಿಯಾ ಶಿವ ಸರ್ಕಲ್ ರೀ.
ಏರಿಯಾ ರೀ? ಏರಿಯಾನೇ ಶಿವ ಸರ್ಕಲ್.
ಹ್ಞೂ ರೀ, ಏರಿಯಾ ಶಿವ ಸರ್ಕಲ್ ರೀ.
ಹಾಂ ರೀ. ಈಗ ಏನು ಮಾಡ್ತಾ ಇದ್ದೀರಿ? ಸಾಲಿ ಹೋಗ್ತೀರಾ ಬಿಟ್ಟಿದ್ದೀರ?
ಈಗ ಸಿ ಇ ಟಿ ಓದಾಕತ್ತೇನು ರೀ. ಸಿ ಇ ಟಿ ಓದ್ಕೋತಾನ ಹಂಗೆ ಪ್ರಕಾಶ್ ಅನ್ನಾರ ನಮ್ಮ ಗುರುಗಳು, ಅವರು ಹಂಗೆ ಪರಿಚಯ ಆದರು. ಅವಾಗಿಂದ ಒಂದು ನಾಲ್ಕೈದು ವರ್ಷದಿಂದ ಪರಿಚಯ. ವಿಡಿಯೋ ಮಾಡಕ್ಕೆ ಕರೆದ್ರಿ ಎರಡು ಮೂರು ತಿಂಗಳಿಂದ ಅವ್ರು ಸಂಗಟೆ ಮಾಡತ್ತೇವ್ರಿ ಸಣ್ಣಂಗೆ.
ಹಾಂ ರೀ. ನೀವು ಇನ್ಸ್ಟಾಗ್ರಾಮ್ I D ತೆಗ್ದಿರಲ್ಲ, ಫಾಲೋವರ್ಸ್ ಇಟ್ಟಿದ್ದಾರೆ ವಿಡಿಯೋ ಬಿಟ್ಟು
ಹಾಂ ರೀ. ಅದು ಕಂಡಬಟ್ಟಿ ಅಂದ್ರೆ ಒಂದು ಮುನ್ನೂರು ಮಂದಿ ಆಗಿದ್ರಿ. ಈಗ ಮುನ್ನೂರ ಮೂರು ಮಂದಿ ಆಗಿರ್ಬೇಕ್ರಿ ಮೇ ಬಿ ನನಗೆ ತಿಳಿದ ಮಟ್ಟಿಗೆ.
ಬರೀ ಮೂರು ರೀ.
ಹ್ಞೂ ರೀ, ಮತ್ತೆ ಏನು ಮಾಡೋದು?
ಹಂಗ್ರಿ ನೀವು ನಮ್ಮ ಟಿಲ್ರಿ ನಿಮ್ಮ ಫಾಲೋವರ್ಸಿನ.
ನೀವು ಈ ಒಂದೇ ವಿಡಿಯೋ ಬಿಟ್ಕೇಶಂದ ಮೂರ್ನಾಲ್ಕು ಲಕ್ಷ ಓಡಿಸ್ಕೇಶಂದಾಗ ಎಂಟು ಹತ್ತು ಸಾವಿರ ಫಾಲೋವರ್ಸ್ ಮಾಡ್ಕೊಂಡ್ಬಿಡ್ತಾರೆ.
ಆದ್ರೆ ನೀವು ಬಿಡ್ಬೇಕು ಸರ್ ವಿಡಿಯೋ.
ನಾವು ಬಿಟ್ರೆ ನಮ್ಮನ್ನ ಯಾರು ನೋಡಲ್ರಿ, ಚಿಲ್ಲರ್ ಸುಳ್ಳು ಮಕ್ಳ ಬಿಟ್ಟು ಬಿಡ್ತಾರೆ ನಮ್ಮನ್ನ.
ಯಾಕ್ರಿ?
ಯಾಕಂದ್ರೆ ನಾವು ಎಲ್ಲಿ ಪಬ್ಲಿಕ್ ಇಲ್ರಿ, ಸುಮ್ ನಮ್ಮ ನಾವೇ ಪಬ್ಲಿಕ್ ಅದೇವ್ರಿ.
ಆಯ್ತು ರೀ. ವಿಡಿಯೋ ನೋಡಿದವ್ರಿಗೆ ಏನು ಹೇಳ್ತೀರಾ?
ಏನು ಹೇಳ್ಬೇಕಂತಂದ್ರ ಏ ಹೆಂಗೆ ಯಾವ ಥರ ಹೇಳ್ಬೇಕು ಹೇಳ್ರಿ. ಎಲ್ಲರೂ ನೋಡ್ರಿ, ಸಪೋರ್ಟ್ ಮಾಡ್ರಿ, ನಮ್ಮ ಇಟ್ಟು ಬೆಳೆಸ್ರಿ, ನೀವು ಇಟ್ಟು ಬೆಳೀರಿ, ಯಾರು ಹೇಳ್ತಾರೆ.
ಅವ್ರು ನೀವು ಅವರು ಬೆಳಿಬೇಕಾ ಮತ್ತು ಅವರೇ ವಿಡಿಯೋ ಚಾನಲ್ನ ಕರ್ಕೋಬೇಕ್ರಿ ನೀವು.
ಹಾಂ, ಅವರು ಬೆಳೀರಿ. ನಮ್ಮನ್ನ ಕರ್ಕೊಂಡಾರೆ ನಮ್ಮ ಗುರುಗಳು ಪ್ರಕಾಶ್ ಅಣ್ಣರು. ಇನ್ನು ಅವ್ರಿಗೆ ಹೆಂಗೆ ಅವಕಾಶ ಸಿಕ್ಕೊಂಡ್ರೆ ಕರ್ಕೋತಾರು.
ಹಾಂ ರೀ. ಹಾಂ ರೀ.
ಇಷ್ಟ ಹೇಳಕ್ ಬಯಸ್ತೇನ್ರಿ ನಾ.
ವಿಡಿಯೋ ನೋಡಿದವ್ರಿಗೆ ಏನು ಹೇಳ್ತೀರಾ?
ವಿಡಿಯೋ ನೋಡಿದವ್ರಿಗೆ ಏನು ಹೇಳ್ಬೇಕಪ್ಪ ಅಂತಂದ್ರೆ, ಇದು ನಮ್ಮ ಜೀವನದ ಚರಿತ್ರೆ. ನೀವು ನಮ್ಗೆ ಕೇಳಿದ್ರ, ಯಾರು ನಿಮ್ಮ ಹೆಸರೇನ್ರಿ? ಮಹೇಶ್ ಬಡಿಗೇರ್ ಅವರು ಕೇಳಿ ಮಹೇಶ್ ಬಡಿಗೇರ್ ಅವರು ನಮ್ಮ ಜೀ ಇದ್ರ ಬಗ್ಗೆ ನಮ್ಮ ಬಗ್ಗೆ ಕೇಳಿದ್ರು.
ಮಹೇಶ್ ರೀ.
ನಮಗೂ ಜರ ಹೇಳಕ್ ಸಂತೋಷ ಆಯ್ತು. ಇಟ್ಟು ಹೇಳಿ ನಾ ಮುಗಿಸ್ತೇನೆ ರೀ.
ಈ ವಿಡಿಯೋ ನೋಡಿದವ್ರಿಗೆ ತುಂಬ ತುಂಬ ಧನ್ಯವಾದಗಳು.
ಹಾಂ
ತಪ್ಪದೆ ಒಂದು ಏನು ಮರಿಬ್ಯಾಡ್ರಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ರೀ. ನೀವು ಹೇಳ್ರಲ್ಲ.
ಹಾಂ ಸಬ್ಸ್ಕ್ರೈಬ್. ಹಾಂ, ಎಲ್ಲರೂ ಲೈಕ್, ಸಬ್ಸ್ಕ್ರೈಬ, ಒಂದು ಬೆಲ್ ಬಟನ್ ಒಂದು ಹೊಡೆದು ಬಿಡ್ರಿ.
ನೋಡಿ, ಆಯ್ತು, ಧನ್ಯವಾದಗಳು.
ನಮಸ್ಕಾರಗಳು.